ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 28. ಮನೆಯ ಮುಂದೆ ಗುಡುಗುಡು ಎಂದು ಬುಲೆಟ್ ಬೈಕಿನ ಶಬ್ದ ಕಿವಿಗೆ ರಾಚುತ್ತಿದ್ದಂತೆಯೇ ತನ್ನ ಮಾಂಗಲ್ಯದೊಡೆಯ ಬಂದಂತಹ ಸುಳಿವು ಸಿಕ್ಕರೂ ಆಚೆಗೆ ಹೋಗಲು ಅವಳ ಕಾಲು ಸಹಕರಿಸಲಿಲ್ಲ. ತನ್ನ ಮಗಳ ಜೊತೆಯಲ್ಲಿ ಆಟವಾಡುತ್ತಾ ಕೋಣೆಯಲ್ಲಿಯೇ ಕುಳಿತಲ್ಲಿಂದ ಕದಲಲಿಲ್ಲ ಅವಳು. ಬೈಕಿನಿಂದ ಇಳಿದ ಧನುಷ್ ತನ್ನ ಕೋಣೆಯಲ್ಲಿದ್ದ ತಾಯಿಯ ಬಳಿ ಓಡಿ ಬಂದು ಅವಳ ಕೊರಳನ್ನು ಬಳಸಿ ಸಾರಿ ಮಮ್ಮಿ ಎಂದನು. ಮಗನ ಈ ರೀತಿಯ ವರ್ತನೆಗೆ ಅವಳೇ ಬೆರಗಾದಳು. ಧನು, ಏನಾಯಿತು, ಯಾಕೆ ಸಾರಿ ಕೇಳ್ತಿದ್ದೀಯಾ ಎಂದು ಕೇಳಿದಳು. ನಿನ್ನೆ ನಿಂಗೆ ಬೈದು ಅಳು ಬರ್ಸಿದ್ದೆ ಅಲ್ವಾ, ಅದಕ್ಕೆ ಸಾರಿ ಕೇಳ್ತಿದ್ದೀನಿ ಮಮ್ಮಿ. ನಾನು ಇನ್ಯಾವತ್ತೂ ನಿಂಗೆ ಬೈಯೋದಿಲ್ಲ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ, ನೀನು ಅಷ್ಟೇ ನನ್ನ ಜೊತೆಯಲ್ಲೇ ಇರಬೇಕು ಎಂದಿತು ಮುದ್ದಾಗಿ. ಓ, ನನ್ನ ಮಗ ಇವತ್ತು ಜಾಣ ಆಗಿದ್ದಾನೆ ಎಂದು ಅವನ ಹಣೆಗೆ ಮುತ್ತನಿಟ್ಟಳು. ಹ್ಞೂ ಮಮ್ಮಿ, ಇವತ್ತು ಪಪ್ಪ ನಮ್ಮ ಸ್ಕೂಲಿಗೆ ಬಂದಿದ್ದರು, ನನ್ನನ್ನು ಬೈಕಲ್ಲಿ ಲಾಂಗ್ ಡ್ರೈವ್ ಕರ್ಕೊಂಡೋಗಿದ್ರು ಗೊತ್ತಾ? ಪ್ಲೇಸ್ ಎಷ್ಟು ಚೆನ್ನಾಗಿತ್ತು ಅಲ್ಲಿ ಗೊತ್ತಾ? ಐಸ್ ಕ್ರೀಮ್, ಚಾಕ್ಲೇಟ್ ಎಲ್ಲ ತಿಂದೆ. ಆವಾಗ ಪಪ್ಪನೇ ಹೇಳಿದ್ದು ಮಮ್ಮಿಗೆ ಹಾಗೆಲ್ಲ ಮಾತನಾಡಬಾರದು ಅಂತ, ಅದಕ್ಕೆ ಸಾರಿ ಕೇಳು ಅಂದರು. ನಾನು ಬೈದರೆ ನಿನಗೆ ಅಳು ಬರುತ್ತಂತೆ, ಅದಕ್ಕೆ ನೀನು ಯಾವತ್ತೂ ಅಳಬಾರ್ದು ಆಯಿತಾ ಎಂದು ತನ್ನ ಮಗ ಪುಟ್ಟ ಬಾಯಿಯಲ್ಲಿ ಹೇಳುತ್ತಿದ್ದರೆ ಆಶ್ಚರ್ಯದಲ್ಲಿ ಅವನನ್ನೇ ನೋಡುತ್ತಿದ್ದಳು. ನಾನು ಎಷ್ಟು ದಿನ ತಿಳಿ ಹೇಳಿದರೂ ಕೇಳದೇ ಇರುವ ನನ್ನ ಹಠಮಾರಿ ಮಗ ಇಂದು ತಂದೆಯ ಮಾತಿಗೆ ಇಷ್ಟೊಂದು ಗೌರವ ಕೊಡ್ತಾನಾ? ತಂದೆ ಎನ್ನುವವರ ಮಾತಿಗೆ ಇಷ್ಟೊಂದು ಮಹತ್ವ ಇದೆಯಾ? ನನ್ನ ಮಗ ತಂದೆಯ ಪ್ರೀತಿಯನ್ನು ಅದೆಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದ ಎಂದು ಯೋಚಿಸಿದವಳಿಗೆ ನನ್ನ ಮಗ ಸುಂದರವಾದ ಬಾಲ್ಯವನ್ನು, ಅವನ ತಂದೆಯ ಜೊತೆಯ ಒಡನಾಟವನ್ನು ನಾನೇ ಕಿತ್ತುಕೊಂಡು ಬಿಡುತ್ತಿದ್ದೇನೆ ಎಂದು ಮಿಥುನ್ ಮತ್ತು ಧನುಷ್ ಬಾಂಧವ್ಯವನ್ನು ನೋಡಿ ಇತ್ತೀಚೆಗೆ ಅರಿವಾಗಿತ್ತು. ಮಮ್ಮಿ ನೋಡು ಇಲ್ಲಿ, ಪಪ್ಪ ಮುದ್ದುಗೊಂದು ನಿಮಗೊಂದು ಐಸ್ ಕ್ರೀಮ್ ಕೊಡಿಸಿದ್ದಾರೆ ಎಂದು ಅಲ್ಲೇ ಇದ್ದ ಆರಾಧ್ಯಳಿಗೆ ಐಸ್ ಕ್ರೀಮ್ ಕೊಟ್ಟು ತನ್ನ ತಾಯಿಯ ಮುಂದೆ ಹಿಡಿದನು ಧನುಷ್. ನನಗೆ ಬೇಡ ಧನು, ನೀನೇ ತಿನ್ನು ಎಂದರೆ, ಯಾಕೆ ಮಮ್ಮಿ, ನಿನಗೆ ಐಸ್ ಕ್ರೀಮ್ ಇಷ್ಟ ಎಂದು ನಾನೇ ಪಪ್ಪನಿಗೆ ಹೇಳಿದೆ, ಅದಕ್ಕೆ ಕೊಡಿಸಿದ್ದಾರೆ, ತಗೋ ತಿನ್ನು ಎಂದನು ಧನುಷ್. ಬೆಳಗ್ಗೆ ನಿಮ್ಮ ಪಪ್ಪ ಸ್ಕೂಲ್ಗೆ ಹೇಳದೆ ಕೇಳದೆ ಬಂದಿದ್ದಾರೆ, ಅದಕ್ಕೆ ನನಗೆ ಐಸ್ ಕ್ರೀಮ್ ಬೇಡ ಧನು ಎಂದಳು. ಪಾಪ ಅವಳಿಗೆ ತನ್ನ ಪತಿರಾಯ ಅಲ್ಲೇ ಬಾಗಿಲಿನಲ್ಲಿ ನಿಂತಿರುವುದು ಗೊತ್ತಿಲ್ಲ. ಇಲ್ಲ ಮಮ್ಮಿ, ಇದು ನಿನಗೆ ತಂದಿರುವುದು, ನೀನೇ ತಿನ್ನಬೇಕು ಎಂದು ಮತ್ತೊಮ್ಮೆ ಹೇಳಿದನು. ಬಾಗಿಲಿನಲ್ಲಿ ನಿಂತಿದ್ದ ಮಿಥುನ್ ಒಳಗೆ ಬಂದು, ಧನು ಏನು ಮಾಡ್ತಿದ್ದೀಯಾ? ಫ್ರೆಶ್ ಆಗಿ ನೀನು ಮುದ್ದು ಇಬ್ಬರೂ ಸ್ವಲ್ಪ ಹೊತ್ತು ಆಟ ಆಡಿ, ಆಮೇಲೆ ಹೋಮ್ವರ್ಕ್ ಮಾಡುವಂತೆ ಎಂದು ಹೇಳಿ ಐಸ್ ಕ್ರೀಮ್ ಐಸ್ ಕ್ರೀಮನ್ನು ತನ್ನ ಕೈಗೆ ತೆಗೆದುಕೊಂಡು ಮಗನನ್ನು ಕಳುಹಿಸಿದನು. ಮಕ್ಕಳು ಆ ಕಡೆ ಹೋಗುತ್ತಿದ್ದ ಹಾಗೆ ತಗೊಳ್ಳಿ ತಿನ್ನಿ ಎಂದು ಐಸ್ ಕ್ರೀಮ್ ಅವಳ ಮುಂದಿಡಿದರೆ ನನಗೆ ಬೇಡ ಎಂದು ಹುಸಿ ಕೋಪ ತೋರಿದಳು. ನನಗೆ ಗೊತ್ತು, ನಾನು ಹೇಳದೆ ಹೋಗಿರುವುದಕ್ಕೆ ನಿಮಗೆ ಕೋಪ ಬಂದಿದೆ ಎಂದು. ಅದಕ್ಕೆ ಈ ಐಸ್ ಕ್ರೀಮ್ ತಿಂದು ನಿಮ್ಮ ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ ಎಂದು ನಕ್ಕು ಹೇಳಿದವನು ಎಡಗೈಯಲ್ಲಿ ಅವಳ ಬಲಗೈಯನ್ನು ಹಿಡಿದು ಐಸ್ ಕ್ರೀಮ್ ಹಸ್ತದ ಮೇಲಿಟ್ಟು ಹೊರಟು ಹೋದನು. ಮಿಥುನನ ಈ ರೀತಿಯ ಮಾತುಗಳಿಗೆ ಆಶ್ಚರ್ಯವಾಗಿ ದಂಗಾಗಿ ಕುಳಿತಳು. ಮಿಥುನ್ ಕಚೇರಿಯಿಂದ ಬಂದವನು ಕಾಫಿ ಹೀರುತ್ತಾ ಕುಳಿತಿದ್ದನು. ಆಗಲೇ ಕರೆಗಂಟೆಯ ಸದ್ದಾದಾಗ ಮಿಥುನನೇ ಖುದ್ದಾಗಿ ಹೋಗಿ ಬಾಗಿಲು ತೆಗೆದಿದ್ದನು. ಅಲ್ಲಿ ನಿಂತಿದ್ದವರನ್ನು ನೋಡಿ ಮುಗುಳು ನಗೆಯಿಂದ ಬನ್ನಿ ಮಾವ, ಬನ್ನಿ ಅತ್ತೆ ಎಂದು ಆದರದಿಂದ ಸ್ವಾಗತ ಮಾಡಿದನು. ಅವನ ಮುಗುಳು ನಗೆ ಒಂದೇ ಸಾಕಿತ್ತು ಅವರಿಗೆ. ಖುಷಿಯಿಂದ ಇಬ್ಬರು ಒಳಗೆ ಬಂದರೆ ಅಲ್ಲೇ ಆಟ ಆಡುತ್ತಿದ್ದ ಧನುಷ್ ತಾತಾ, ಅಜ್ಜಿ ಎಂದು ಖುಷಿಯಿಂದ ಓಡಿ ಹೋಗಿ ತಬ್ಬಿದನು. ಅಲ್ಲೇ ಇದ್ದ ಸುಗುಣ ಅವರು ಕೂಡ ಇಬ್ಬರನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸಿದರು. ಸ್ಪಂದನ ಮಾತ್ರ ಅಡಿಗೆ ಮನೆಯಲ್ಲಿ ಇದ್ದಿದ್ದರಿಂದ ಇವರು ಬಂದಿದ್ದು ಗೊತ್ತಾಗಲಿಲ್ಲ. ಧನುಷ್ನ ಮಾತನ್ನು ಕೇಳಿಸಿಕೊಂಡು ಅಡಿಗೆ ಮನೆ ಬಾಗಿಲಿಗೆ ಬಂದವಳಿಗೆ ಅವಳ ಕಾಲು ಅಲ್ಲೇ ತಟಸ್ಥವಾದವು. ಮದುವೆಯಾಗಿನಿಂದಲೂ ಬರೀ ಕರೆಯಲ್ಲೇ ಮಾತನಾಡುತ್ತಿದ್ದವಳು ಒಂದು ದಿನವೂ ನೇರವಾಗಿ ಭೇಟಿಯಾಗಿರಲಿಲ್ಲ. ಇಂದು ಹೇಳದೆ ಅನಿರೀಕ್ಷಿತವಾಗಿ ಬಂದ ತನ್ನ ತಂದೆ ತಾಯಿಯನ್ನು ನೋಡಿ ಖುಷಿಗೆ ಮಾತೇ ಹೊರಡಲಿಲ್ಲ ಅವಳಿಗೆ. ಯಾಕೆ ಮಗಳೇ, ನಾನು ಬಂದಿದ್ದು ಇಷ್ಟವಾಗಲಿಲ್ಲವಾ? ಅಡಿಗೆ ಮನೆ ಬಾಗಿಲಿನಲ್ಲಿ ಕಲ್ಲಾಗಿ ನಿಂತಿದ್ದ ಮಗಳನ್ನು ನೋಡಿ ಹೇಳಿದರು ಶಿವರಾಮ್. ಅವರ ಮಾತನ್ನು ಕೇಳಿದವಳು ಒಡನೆ ಓಡಿ ಹೋಗಿ ಪಪ್ಪಾ ಎಂದು ತಬ್ಬಿ ಅಳಲು ಶುರು ಮಾಡಿದಳು. ಸ್ಪಂದನಾ, ನಾನು ತಮಾಷೆ ಮಾಡಿದೆ, ಅಷ್ಟಕ್ಕೆಲ್ಲ ಹೀಗೆ ಅಳ್ತಾರಾ? ನೋಡು ಮಕ್ಕಳೆಲ್ಲ ನಿನ್ನನ್ನೇ ನೋಡ್ತಿದ್ದಾರೆ, ಸಮಾಧಾನ ಮಾಡ್ಕೊ ಎಂದು ಸಮಾಧಾನ ಮಾಡಿದರು. ಅವರ ಮಾತಿಗೆ ಇಹಕ್ಕೆ ಮರಳಿದವಳು ಕಣ್ಣೀರು ಒರೆಸಿಕೊಂಡು, ಇಲ್ಲ ಪಪ್ಪ, ನಾನು ನಿಮ್ಮ ಮಾತಿಗೆ ಅಳ್ತಿಲ್ಲ, ನಿಮ್ಮನ್ನು ನೋಡಿದ ಖುಷಿಗೆ ಅಳು ಬಂತು ಅಷ್ಟೆ. ಹೇಗಿದ್ದೀರಾ ಪಪ್ಪ ಎಂದವಳು ತನ್ನಮ್ಮನ ಕಡೆ ತಿರುಗಿ ಹೇಗಿದ್ದೀಯಾ ಅಮ್ಮ ಎಂದು ಕೇಳಿದಳು. ಸದ್ಯ ಇವಾಗಲಾದರೂ ನನ್ನ ನೆನಪಾಯ್ತಲ್ಲ ನಿನಗೆ, ಎಲ್ಲಿ ನಿನ್ನ ತಂದೆ ಒಬ್ಬರೇ ನೆನಪಾದ್ರೇನೋ ಅಂದ್ಕೊಂಡೆ ಎಂದು ನಕ್ಕರು ರೂಪಾ ಅವರು. ಅಮ್ಮ ಎಂದು ಅವರ ಮಡಿಲಿಗೆ ತಲೆ ಇರಿಸಿದವಳು ನಿಮ್ಮನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದು ಮತ್ತೆ ಕಣ್ಣಲ್ಲಿ ನೀರು ತುಂಬಿಕೊಂಡಳು. ಪುಟ್ಟ ಮಗುವಿನ ಹಾಗೆ ತನ್ನ ತಾಯಿ ತೊಡೆ ಮೇಲೆ ಮಲಗಿ ಮಾತನಾಡುತ್ತಿದ್ದವಳನ್ನು ರೆಪ್ಪೆ ಮುಚ್ಚದೆ ನೋಡುತ್ತಿದ್ದ ಮಿಥುನನಿಗೆ ಹೆಣ್ಣು ಮಕ್ಕಳು ಎಷ್ಟೇ ದೊಡ್ಡವರಾದರೂ ಅವರ ಹೆತ್ತವರ ಮಡಿಲಿನಲ್ಲಿ ಎಳೆ ಕಂದಮ್ಮಗಳಾಗುತ್ತಾರೆ. ಇದು ಆ ದೇವರು ಅವರಿಗೆ ಕೊಟ್ಟಿರುವ ವಿಶೇಷ ಸ್ಥಾನ ಎನಿಸುತ್ತದೆ ಎಂದು ಯೋಚನಾ ಲಹರಿಯಲ್ಲಿ ಮುಳುಗಿದವನನ್ನು ಎಚ್ಚರಿಸಿದ್ದು ಶಿವರಾಮ್ ಅವರ ಮಾತು.
ಏನಪ್ಪಾ ಮಿಥುನ್, ಬಂದಾಗಿನಿಂದ ಮಗಳನ್ನೇ ಮಾತಾಡಿಸ್ತಿದ್ದಾರೆ, ನನ್ನನ್ನು ಮಾತಾಡಿಸ್ತಿಲ್ಲ ಎಂದು ಬೇಜಾರು ಮಾಡ್ಕೋಬೇಡ. ನಾವು ಮಗಳನ್ನು ಮಾತ್ರ ಅಲ್ಲ, ಎಲ್ಲರನ್ನೂ ಮಾತನಾಡಿಸಿಕೊಂಡು ಹೋಗಲೆಂದೇ ಬಂದಿರುವುದು ಎಂದು ನಕ್ಕರು. ಇಷ್ಟು ದಿನದಲ್ಲಿ ನೇರವಾಗಿ ಮಾತನಾಡದಿದ್ದರೂ ಅಳಿಯನ ಬಳಿ ದಿನಕ್ಕೆ ಒಂದು ಬಾರಿಯಾದರೂ ಫೋನಿನಲ್ಲಿ ಮಾತನಾಡುತ್ತಿದ್ದರು ಶಿವರಾಮ್ ಅವರು. ಇಂದು ಅದೇ ಸಲಿಗೆಯಿಂದ ಮಾತನಾಡುತ್ತಿದ್ದರು. ತನ್ನ ತಂದೆಯ ಮಾತು ಕೇಳಿದವಳಿಗೆ ಈಗ ಅರಿವಾಗಿತ್ತು ತನ್ನ ಪತಿರಾಯ ಇಲ್ಲೇ ಇರುವರೆಂದು. ತಟ್ಟನೆ ಅಮ್ಮನ ಮಡಿಲಿನಿಂದ ಎದ್ದು ಕುಳಿತಳು. ಹಾಗೇನಿಲ್ಲ ಮಾವ, ನಾನೇನೂ ತಿಳಿದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾ ಅವರ ಎದುರಿನ ಸೋಫಾದಲ್ಲಿ ಕುಳಿತನು. ಪಪ್ಪಾ ಕಾಫಿ ತರ್ತೀನಿ ಎಂದು ಎದ್ದೇಳುವಷ್ಟರಲ್ಲಿ ಕಾಫಿ ಹಿಡಿದು ಬಂದಿದ್ದಳು ಸೀತಾ. ಚಿಕ್ಕಮ್ಮನವ್ರೇ, ಅಪರೂಪಕ್ಕೆ ಅಪ್ಪ ಅಮ್ಮ ಬಂದಿದ್ದಾರೆ, ನೀವು ಕೂತ್ಕೊಂಡು ಮಾತಾಡಿ, ನಾನೇ ಕಾಫಿ ಮಾಡಿ ತಂದಿದ್ದೀನಿ ಎಂದು ಎಲ್ಲರಿಗೂ ಕಾಫಿ ನೀಡಿದಳು ಸೀತಾ. ಮಿಥುನ್, ನಾವು ಬಂದ ವಿಷಯವನ್ನೇ ಮರೆತಿದ್ದೀವಿ ನೋಡು. ಮಕ್ಕಳನ್ನು ಕರ್ಕೊಂಡು ನೀವು ನಮ್ಮ ಮನೆಗೆ ಬರಬೇಕು. ಮದುವೆ ಆದಾಗಿನಿಂದ ಒಂದು ಬಾರಿಯೂ ಮನೆಗೆ ಬಂದಿಲ್ಲ. ಒಂದು ವಾರವಾದರೂ ಅಲ್ಲೇ ಇದ್ದು ಅಲ್ಲಿಂದಲೇ ಆಫೀಸಿನ ಕೆಲಸವನ್ನು ನೋಡಿಕೊಳ್ಳಬಹುದು ಎಂದರು ಶಿವರಾಮ್. ಶಿವರಾಮ್ ಅವರ ಒಂದೇ ಒಂದು ಮಾತಿಗೆ ಒಪ್ಪಿಗೆ ಸೂಚಿಸಿದನು. ಅವನ ಒಪ್ಪಿಗೆಯನ್ನು ನೋಡಿ ಸ್ಪಂದನಾ ಅವಳದ್ದು ಮುಖ ಅರಳಿತು. ಪಪ್ಪಾ, ಇವತ್ತು ಒಂದು ದಿನ ಇದ್ದು ಹೋಗಿ ಎಂದಳು ತುಂಬ ಆಸೆಯಿಂದ. ಇಲ್ಲ ಮಗಳೇ, ಇನ್ನೊಂದು ಬಾರಿ ಬರ್ತೀವಿ, ನನಗೆ ಸ್ಕೂಲಿನ ಕೆಲಸ ಇದೆ ಎಂದರು. ಶಿವರಾಮ್ ಅವರು ಸ್ಕೂಲ್ ಎನ್ನುತ್ತಿದ್ದ ಹಾಗೆ ಅದರ ಬಗ್ಗೆ ಮಾತನಾಡಬೇಕು ಎಂದು ಯೋಚಿಸಿದವಳು ಅದಕ್ಕೆ ಇದು ಸರಿಯಾದ ಸಮಯವಲ್ಲ, ಮನೆಗೆ ಹೋಗ್ತೀನಲ್ಲ, ಅಲ್ಲೇ ಮಾತಾಡಿದ್ರಾಯ್ತು ಎಂದು ಸುಮ್ಮನಾದಳು. ಮುಂದುವರಿಯುವುದು.